GUBBACCHI GOODU ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ಪಯಣದಲ್ಲಿ ಯಶವಂತ್ ಕಟಪಾಡಿ. ಕಟಪಾಡಿ ಕಂಬಳದಿಂದ ಪ್ರೇರಿತರಾಗಿ, ಕಂಬಳದ ಅಭಿಮಾನಿಯಾಗಿ, ಕಂಬಳ ಅಕಾಡೆಮಿಯಿಂದ ತರಬೇತಿ ಪಡೆದು ಇಂದು ಕಂಬಳ ಕಾಮೆಂಟರಿಯಲ್ಲಿ ಖುಷಿ ಕಾಣುತ್ತಿರುವ ಯಶವಂತ್ ಕಟಪಾಡಿಯವರ ಪರಿಚಯವಿದು. ವೀರಪ್ಪ ಕೋಟ್ಯಾನ್ ಕಮಲ ದಂಪತಿ ಪುತ್ರರಾದ ಯಶವಂತ್ ಕಟಪಾಡಿ ಏಪ್ರಿಲ್ 10, 1985ರಂದು ಜನಿಸಿದರು. ಅವಳಿ ಪುತ್ರರಲ್ಲಿ ಇವರು ದೊಡ್ಡವರು. ಬಾಲ್ಯದಲ್ಲಿಯೇ ಕೃಷಿ ನಂಟಿನೊಂದಿಗೆ ಬೆಳೆದ ಯಶವಂತ್ ಕಟಪಾಡಿಯವರು ವಿದ್ಯಾಭ್ಯಾಸವನ್ನು ಪಿಯುಸಿಗೆ ಕೊನೆಗೊಳಿಸಿ ಉದ್ಯೋಗದ ಕಡೆ ಮನಸ್ಸು ಮಾಡಿದರು. ಚಿಕ್ಕಪ್ಪ ಕಟಪಾಡಿ ಪಡುಮನೆ ಜಯಪೂಜಾರಿಯವರ ಮನೆಯಲ್ಲಿದ್ದ ಕಂಬಳ ಕೋಣಗಳು, ಮನೆಯ ಹತ್ತಿರವಿದ್ದ ಕಟಪಾಡಿ ಕಂಬಳದ ಕರೆ ಕಂಬಳದ ಕಡೆ ಮುಖ ಮಾಡುವಂತೆ ಮಾಡಿತು. ಶಾಲೆಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಕಂಬಳ ವಿಷಯದಲ್ಲಿ ಪ್ರಹಸನ ಮಾಡಿದ ಸಂದರ್ಭ ಕಾಮೆಂಟರಿಯನ್ನು ಮಾಡಿದ ಯಶವಂತ್ ಕಟಪಾಡಿ ಎಲ್ಲರ ಮೆಚ್ಚುಗೆ ಗಳಿಸಿದ್ದು ಇಂದು ಇತಿಹಾಸ. ಸ್ನೇಹಿತರ ಒತ್ತಾಯದ ಮೇರೆಗೆ ಕಂಬಳ ಸಂರಕ್ಷಣೆ, ನಿರ್ವಹಣೆ ಮತ್ತು ತರಬೇತಿ ಅಕಾಡೆಮಿಗೆ ಸೇರಿ ಅಲ್ಲಿ ತರಬೇತಿ ಪಡೆದು ಕಂಬಳ ಕೂಟಗಳಲ್ಲಿ ತೀರ್ಪುಗಾರರಾಗಿ ಪಾಲ್ಗೊಳ್ಳುತ್ತಿರುವ ಯಶವಂತ್ ಕಟಪಾಡಿ ನನ್ನ ಕಂಬಳ ಪಯಣಕ್ಕೆ ಪ್ರೋತ್ಸಾಹ ನೀಡಿದ ಸರ್ವರಿಗೂ ಧನ್ಯವಾದ ಹೇಳುತ್ತಾರೆ. ಉದ್ಯೋಗ ನೀಡಿ ನನ್ನ ಕಂಬಳ ಪಯಣಕ್ಕೆ ಬೆಂಬಲ ನೀಡುವ ಕಟಪಾಡಿ ಡಾಕ್ಟರ್ ಶ್ರೀಶಾ ರಾವ್ ರವರನ್ನು ಸ್ಮರಿಸುತ್ತಾರೆ. ಇವರ ಕಂಬಳ ಪಯಣಕ್ಕೆ ನಮ್ಮ ಗೌರವ. ಇವರಿಗೆ ಶುಭವಾಗಲಿ.